ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾರ್ಚ್ ತಿಂಗಳ ಮೀನರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನರಾಶಿಗೆ ಮಾರ್ಚ್ ತಿಂಗಳು ಅಷ್ಟೇನು ಉತ್ತಮವಾದ ಫಲಿತಾಂಶವನ್ನು ಕೊಡ್ತಾ ಇಲ್ಲ. ಈ ನವಗ್ರಹಗಳ ಒಂದು ಗೋಚಾರ ಫಲ ಅಂತ ಹೇಳ್ತೇವೆ. ಗೋಚಾರ ಅಂದರೆ ಗ್ರಹಗಳ ಒಂದು ಚಲನೆ. ಅದು ಈ ತಿಂಗಳಲ್ಲಿ ನಿಮಗೆ ಯಾವುದೇ ಗ್ರಹಗಳು ಅಲ್ಲಿ ನಿಮ್ಮ ಬೆಂಬಲಕ್ಕೆ ಬರ್ತಾ ಇಲ್ಲ. ಅಲ್ಲಿ ಆಗತಕ್ಕಂಥ ಗ್ರಹಗಳ ಪರಿವರ್ತನೆಗಳು ಭಾಳಷ್ಟಿರ್ತವೆ. ಅಲ್ಲಿ ರವಿಯ ಪರಿವರ್ತನೆ, ಕುಂಭ ಮೀನದಲ್ಲಿ ಆಗುವಂಥ ರವಿಯ ಪರಿವರ್ತನೆ ನಿಮಗೆ ವಿರುದ್ಧವಾಗಿದೆ. ಬುಧನು ನಿಮಗೆ ಈಗ ವಿರುದ್ಧವಾಗಿರ್ತಾನೆ. ಮಂಗಳನು ನಿಮಗೆ ವಿರುದ್ಧವಾಗಿರುವಂಥದ್ದು. ಗುರುಬಲ ನಿಮಗೆ ಮೊದಲೇ ಇದ್ದಿರಲಿಲ್ಲ, ಈಗಲೂ ಇರೋದಿಲ್ಲ. ಶುಕ್ರನಿಗೆ ಈಗ ಈ ತಿಂಗಳಲ್ಲಿ ವಕ್ರಗತಿ ಪ್ರಾಪ್ತವಾಗುತ್ತೆ. ಮಾರ್ಚ್ ಆರಂಭದಲ್ಲೇ 2ನೇ ತಾರೀಕಿನಂದು ಶುಕ್ರನಿಗೆ ವಕ್ರಗತಿ ಪ್ರಾರಂಭ ಆಗುತ್ತೆ. ಬುಧನಿಗೂ ವಕ್ರಗತಿ ಪ್ರಾರಂಭ ಆಗುವಂಥದ್ದು. ಶನಿ ಮಹಾರಾಜರು ನಿಮಗೆ ಗೊತ್ತಿರುವಂತೆ ನೀವು ಆಗಲೇ ಸಾಡೆ ಸಾತಿಯ ಪರಿಣಾಮದಲ್ಲಿದ್ದೀರಾ. ಅದು ಈ ತಿಂಗಳ ಕೊನೆಗೆ ಆ ಪರಿಣಾಮ ನಿಮಗೆ ಇನ್ನಷ್ಟು ಒಂದು ಭೀಕರ ಆಗ್ಬೋದು. ನಿಮ್ಮ ಜನ್ಮರಾಶಿಗೆ ಮಹಾರಾಜರು ಕಾಲಿಡುವಂಥದ್ದು. ಅದೇ ರೀತಿ ರಾಹು ಕೇತುಗಳು ಸಹ ನಿಮಗೆ ಒಂದು ಜನ್ಮದಲ್ಲಿರುವಂಥ ರಾಹು, ಸಪ್ತಮದ ಕೇತು, ಹಾಗಾಗಿ ಎಲ್ಲವೂ ಒಂದು ಕಲಸು ಮೇಲೋಗರದ ಒಂದು ಪರಿಣಾಮ ನಿಮಗೆ ಈ ತಿಂಗಳಲ್ಲಿ ಆಗ್ಬೋದಾಗಿದೆ. ಲೆಕ್ಕಾಚಾರಗಳೆಲ್ಲ ಉಲ್ಟಾ, ಗ್ರಹ ಬಲಗಳು ಕನಿಷ್ಠ ಅಂದರೆ ಅಂಥ ಒಂದು ಹೆಡ್ಡಿಂಗ್ ಬಂದಿದೆ. ಕನಿಷ್ಠವಾದ ಗ್ರಹ ಬಲ ಮತ್ತು ನಿಮ್ಮ ಎಲ್ಲ ಏನೇನೋ ನೀವು ಲೆಕ್ಕಾಚಾರ ಹಾಕಿದರೆ ಅವೆಲ್ಲವೂ ಈಗ ಉಲ್ಟಾ ಆಗುವಂಥ ಪರಿಣಾಮಗಳು. ಹಾಗಾಗಿ ಈ ತಿಂಗಳಲ್ಲಿ ಮೀನರಾಶಿಯವರು ತನು ಮನ ಧನದ ಒಂದು ಎಚ್ಚರಿಕೆ, ಸಂಯಮವನ್ನು ಖಂಡಿತ ಕಾಪಾಡಿಕೊಳ್ಬೇಕು. ಇಲ್ಲಿ ಅಪರೂಪದಲ್ಲಿ ಕೆಲವು ಬರುವಂತಹ ಘಟನೆಗಳು ಈ ತಿಂಗಳಲ್ಲಿ ಆಗಲಿವೆ. ಉದಾಹರಣೆಗೆ ಶನಿ ಮಹಾರಾಜರ ಪರಿವರ್ತನೆ 30 ತಿಂಗಳ ಬಳಿಕ ಆಗುವಂಥ ಶನಿ ಮಹಾರಾಜ ಪರಿವರ್ತನೆ ಇದೇ ತಿಂಗಳಲ್ಲಿ ಆಗಲಿದೆ. ಹಾಗೆಯೇ ಆ ಒಂದು ರವಿಯ ಒಂದು ಪರಿವರ್ತನೆ ಆಗುವಂಥದ್ದು ನಿಮ್ಮ ಅಲ್ಲಿ ಜನ್ಮಕ್ಕೆ ಬರುವಂತಹ ಘಟನೆ, ಅಲ್ಲಿ ರವಿಯು ಜನ್ಮಕ್ಕೆ ಬರುವಂಥದ್ದು. ಜನ್ಮಕ್ಕೆ ರವಿ ಆಗಲಿ, ಶನಿ ಆಗಲಿ, ಗುರು ಆಗಲಿ, ಬುಧ ಆಗಲಿ ಬಂದಾಗ ಎಲ್ಲ ನಮ್ಮ ಲೆಕ್ಕಾಚಾರಗಳು ತಲೆ ಕೆಳಗಾಗುತ್ತೆ. ಅಂದರೆ ಅಲ್ಲಿ ಆರೋಗ್ಯದ ಮೇಲೂ, ಹಣಕಾಸಿನ ಮೇಲೂ, ಜೊತೆಗೆ ನಮ್ಮ ವೈಯಕ್ತಿಕ ವಿಚಾರ ಮೇಲೂ, ಕೌಟುಂಬಿಕ ವಿಚಾರ ಮೇಲೂ ಎಲ್ಲದರಲ್ಲೂ ಅಡ್ಡ ಪರಿಣಾಮಗಳು ಈ ಒಂದು ಜನ್ಮಕ್ಕೆ ಬಂದಂಥ ಗ್ರಹಗಳಿಂದ ಆಗುತ್ತೆ. ಅಲ್ಲಿ ಏಕಕಾಲದಲ್ಲಿ ನಿಮಗೆ ರವಿಯ ಒಂದು ಆಗಮನ ಮೊದಲಾಗತ್ತೆ. ಮೊದಲು ರವಿ ಬರ್ತಾನೆ, ಆ ರವಿಯ ಬೆನ್ನಿಗೆ ರವಿ ಪುತ್ರನೂ ಬರಲಿದ್ದಾನೆ. 14ಕ್ಕೆ ಬರುವಂಥದ್ದು ರವಿ. ಆ ರವಿ ಬಂದ ಒಂದು ಸ್ವಲ್ಪ ದಿನಕ್ಕೆ 15 ದಿನಗಳ ಬಳಿಕ ಅಲ್ಲಿ ರವಿ ಪುತ್ರನಾದಂಥ ಶನಿ ಮಹಾರಾಜರು ನಿಮ್ಮ ಜನ್ಮರಾಶಿಗೆ ಬರಲಿದ್ದಾರೆ. ಹಾಗಾಗಿ ಎಲ್ಲ ಘಟನೆಗಳು ನಿಮಗೆ ಅಷ್ಟೊಂದು ಉತ್ತಮವಾದ ಫಲಿತಾಂಶವನ್ನು ಕೊಡ್ತಾ ಇಲ್ಲ. ಹಾಗಾಗಿ ನೀವು ಈ ತಿಂಗಳಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆತುರ ನಿರ್ಧಾರ ತೆಗೆದುಕೊಳ್ಬೇಡಿ, ಆರೋಗ್ಯದ ನೆಗ್ಲೆಕ್ಷನ್ಸ್ ಮಾಡಬೇಡಿ, ಹಣಕಾಸಿಗೆ ಸಂಬಂಧ ಯಾವುದೇ ರಿಸ್ಕನ್ನು ತೆಗೆದುಕೋಬೇಡಿ. ಇದಕ್ಕೆ ಅಪರಿಚಿತರಲ್ಲಿ ಏನಾದರೂ ನೀವು ವ್ಯವಹಾರಗಳನ್ನು ಮಾಡಲು ಮುಂದೆ ಆಗಲಿ, ದೊಡ್ಡ ಮೊತ್ತದ ಸಾಲ ಮಾಡೋದು, ದೊಡ್ಡ ಮೊತ್ತದ ಸಾಲ ಕೊಡೋದು, ಯಾವುದಾದ್ರೊಂದು ಆರಂಭಕ್ಕೆ ಒಂದು ಕೈ ಹಾಕುವಂಥದ್ದು, ಅಥವಾ ರಿಸ್ಕ್ ಇರುವಂಥ ಯಾವುದೇ ವ್ಯವಹಾರಗಳಿಗೆ ನೀವು ಹಿಂದೆ ಏಟು ಆಗಿ ಹಾಕ್ಕೊಂಡಿದ್ರೆ ಈಗ ನೀವು ಆ ಒಂದು ಬಂಡ ಧೈರ್ಯವನ್ನು ಮಾಡುವಂಥದ್ದು, ಇವೆಲ್ಲ ಮಾಡಲಿಕ್ಕೆ ಹೋಗುವಂಥದ್ದು ಒಳ್ಳೆಯದಲ್ಲ.
ನೀವು ಈಗ ಏನೇನೋ ಮಾಡ್ತಾ ಇದ್ದೀರೋ ಅದನ್ನಷ್ಟೇ ಕಂಟಿನ್ಯೂ ಮಾಡಿದರೆ, ಒಬ್ಬ ಉದ್ಯೋಗಿ ಇದ್ದರೆ ಅವನ ಉದ್ಯೋಗದಲ್ಲಿ ಅವನು ಕಾನ್ಸಂಟ್ರೇಟ್ ಮಾಡಬೇಕು. ಒಂದು ಸಣ್ಣ ಪುಟ್ಟ ವ್ಯಾಪಾರ ಇದ್ದರೆ ವ್ಯಾಪಾರವನ್ನಷ್ಟೇ ಕಾನ್ಸಂಟ್ರೇಟ್ ಮಾಡಬೇಕು. ಇನ್ಯಾವುದೋ ಮಾಡ್ತೇನೆ, ಇನ್ನೊಂದೇನಾದರೂ ನಾವು ರಿಸ್ಕ್ ತೆಗೆದುಕೊಳ್ತೇನೆ, ಅಥವಾ ನಮಗೆ ಈಗ ಈಸಿಯಾಗಿ ಲೋನ್ ಸಿಗತ್ತೆ, ಆ ಲೋನ್ ನಿಮಗೆ ಸಾಲವೇ ಆಮೇಲೆ ಶೂಲ ಆಗ್ಬೋದು. ಯಾಕಂದರೆ ಆ ಸಾಡೆ ಸಾತಿಯ ಭೀಕರ ಪರಿಣಾಮ ನಿಮಗೆ ಇನ್ನೂ ಅನುಭವಕ್ಕೆ ಬರುವಂಥ, ಜನ್ಮದಲ್ಲಿ ಶನಿ ಬರುವಂಥ ಅನುಭವಕ್ಕೆ ಬರುವಂಥದ್ದಲ್ಲಿರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ನೀವು ರಿಸ್ಕ್ ತೆಗೆದುಕೊಳ್ಳುವಂಥ ವಿಚಾರಕ್ಕೆ ಕೈ ಹಾಕಬೇಡಿ. ಯಾವುದೇ ಆಸೆ ಆಮಿಷಗಳು, ನಿಮಗೆ ಭಾಳಷ್ಟು ಆಸೆ ಆಮಿಷ ಬರುತ್ತೆ. ಯಾವಾಗ ಈ ಶನಿ ಮಹಾರಾಜ ನಿಮ್ಮ ರಾಶಿಗೆ ಬರುವ ಮುನ್ನ ನಿಮಗೆ ಹಲವಾರು ಆಸೆ ಆಮಿಷಗಳು ಬರ್ಬೋದು, ಅಥವಾ ಕೆಲವು ಮಾಯೆ ಮೋಹದ ಒಂದು ಕೆಲವು ವಿಚಾರಗಳು ಬರ್ಬೋದಾಗಿದೆ. ಅದು ಹಣಕಾಸಿನ ವಿಚಾರ ಇರ್ಬೋದು, ವೈಯಕ್ತಿಕ ಸಂಬಂಧಗಳ ವಿಚಾರ ಇರ್ಬೋದು, ಸ್ತ್ರೀ ಪುರುಷರ ಆಕರ್ಷಣೆ ವಿಚಾರ ಇರ್ಬೋದು, ಜೊತೆಗೆ ಇನ್ನಿತರ ಯಾವುದೇ ರೀತಿಯ ಒಂದು ರಾಜಕೀಯ ಅಥವಾ ಅಧಿಕಾರದ ಮೂಲದ ಇರ್ಬೋದು. ಹಾಗಾಗಿ ಯಾವುದೇ ರೂಪದಲ್ಲಿ ನಿಮಗೆ ಮಾಯೆ ಅಥವಾ ಮೋಹ ನಿಮಗೆ ಹತ್ತಿರ ಬರ್ಬೋದಾಗಿದೆ. ನೀವು ಅದರ ಜಾಲೆಗೆ, ಆ ವಂಚನೆಗೆ, ಮೋಸಕ್ಕೆ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಎಲ್ಲ ವಿಚಾರದಲ್ಲೂ ಮೈಯೆಲ್ಲ ಕಣ್ಣಾಗಿ ಇರಬೇಕಾಗಿ ಮಾರ್ಚ್ ತಿಂಗಳಲ್ಲಿ ನಿಮಗೆ ಮುಂದೆ ಬರತಕ್ಕಂಥ ಹಲವಾರು ಒಂದು ಕೆಟ್ಟ ಪರಿಣಾಮಗಳ, ಅಡ್ಡ ಪರಿಣಾಮಗಳ ಸೂಚನೆಯಾಗಿ ಈಗ ಕೆಲವೊಂದು ಮನಸ್ಸಿಗೆ ಮಾಯ ರೂಪದಲ್ಲಿ ಕೆಲವು ಒಳ್ಳೆಯದ ರೀತಿಯ ಒಂದು ಭ್ರಮಿಸುವಂತಹ ಘಟನೆಗಳು ಜರಬಹುದು. ಅಥವಾ ಈ ಕೆಲವೊಂದು ನಿಮಗೆ ಆಕರ್ಷಕವಾಗಿ ಕಾಣುವಂಥದ್ದು ಆಮೇಲೆ ಅದು ನೀರಿನ ಮೇಲಿನ ಗುಳ್ಳೆ ನಿಜ ಅಲ್ಲ ಹರಿ ಅಂತ ಹೇಳ್ತಾರೆ. ಆ ರೀತಿ ಆ ನೀರಿನ ಮೇಲಿನ ಗುಳ್ಳೆಗಳೇ ನಿಮಗೆ ಕಾಣಿಸ್ತವೆ, ಅದಕ್ಕೆ ನೀವು ಬಲಿ ಬೀಳುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಮೀನರಾಶಿಯವರು ಈ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಆರೋಗ್ಯದ ವಿಚಾರ ಹೇಳಿದಾಗ ಆರೋಗ್ಯದಲ್ಲಿ ನಿಮಗೆ ಈ ತಿಂಗಳಲ್ಲಿ ಯಾರಿಗೆ ಆರೋಗ್ಯ ಸಮಸ್ಯೆ ಇತ್ತು, ಉದಾಹರಣೆಗೆ ಹಾರ್ಟ್ ಪ್ರಾಬ್ಲಮ್ನೋ, BPನೋ, ಶುಗರೋ, ಜಾಯಿಂಟ್ ಪೇನೋ, ಅಸ್ತಮನೋ, ಅಲರ್ಜಿ ಅಂತ ಬಹಳಷ್ಟು ಈಗಿನ ಒಂದು ಆಧುನಿಕ ಕಾಲದಲ್ಲಿ ಬರುವಂಥ ಜೀವನ ಶೈಲಿಯಿಂದ ಬಂದಂಥ ಹಲವಾರು ಒಂದು ಅನಾರೋಗ್ಯ ಸಮಸ್ಯೆಗಳು ಇರ್ತವೆ. ಅಂಥವು ಯಾರಿಗೆ ಇದೆಯೋ ಅಂಥವರಿಗೆ ಈ ಕಾಲದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಆರೋಗ್ಯವಂತರಿಗೂ ಹಾಗೆ ನಿಮಗೆ ದಿಢೀರಾಗಿ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಆಹಾರದ ದೋಷದಿಂದ, ಫುಡ್ ಪಾಯ್ಸನ್ನಿಂದ, ಅಥವಾ ಕಂಟಾಮಿನೇಷನ್ ವಾಟರ್ ಅಂದರೆ ಕಲುಷಿತ ನೀರಿನಿಂದ, ಈ ರೀತಿ ಯಾವುದೇ ರೂಪದಲ್ಲಿ ನಿಮಗೆ ಈಗ ಅನಾರೋಗ್ಯದ ಸಮಸ್ಯೆಗಳು ಬರ್ಬೋದಾಗಿದೆ. ಹಾಗೆ ಆರೋಗ್ಯದ ಕಾಳಜಿ ಪ್ರಥಮತವಾಗಿ ಬೇಕೇ ಬೇಕು. ಯಾಕಂದರೆ ಇಲ್ಲಿ ಜನ್ಮಕ್ಕೆ ಸೂರ್ಯನು ಬರ್ತಾನೆ, ಜನ್ಮಕ್ಕೆ ಶನಿ ಮಹಾರಾಜರು ಬರ್ತಾರೆ, ಜನ್ಮದಲ್ಲೇ ವಕ್ರಿ ಶುಕ್ರನು ಇರ್ತಾನೆ. ಹಾಗಾಗಿ ಆ ಒಂದು ಯೋಗಗಳು ನಿಮಗೆ ಅಷ್ಟೊಂದು ಉತ್ತಮವಾದ ಫಲಿತಾಂಶವನ್ನು ಕೊಡೋದಿಲ್ಲ. ಬುಧನಿಗೂ ಅಲ್ಲಿ ವಕ್ರಗತಿ ಸಹ ಪ್ರಾಪ್ತವಾಗುತ್ತೆ. ಅಲ್ಲದೆ ಬುಧನು ನಿಮಗೆ ಜನ್ಮದಲ್ಲಿ ಆತನು ಸಹ ನಿಮಗೆ ವಿರುದ್ಧ ಪರಿಣಾಮವನ್ನು ಕೊಡಲಿದ್ದಾನೆ. ಹಾಗಾಗಿ ನಿಮಗೆ ಈಗ ವಿರುದ್ಧ ಪರಿಣಾಮ ಕೊಡುವಂಥ ಗ್ರಹಗಳೇ ಸ್ವಲ್ಪ ಜಾಸ್ತಿ ಇರೋ ಕಾರಣ ಆರೋಗ್ಯದ ಮೇಲೆ ತುಂಬ ಅಡ್ಡ ಪರಿಣಾಮ ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಅದು ಹೆಚ್ಚಳ ಆಗ್ಬೋದು, ಅಥವಾ ಹೊಸದಾಗಿ ಕೆಲವರಿಗೆ ಆರೋಗ್ಯದಲ್ಲಿ ಸಹ ಏರುಪೇರುಗಳು ಬರ್ಬೋದಾಗಿದೆ. ಹಾಗೆ ಆರೋಗ್ಯದ ಕಾಳಜಿ ಪ್ರತಿಯೊಬ್ಬರು ಅದನ್ನು ಗಮನಿಸಬೇಕು. ಅದಕ್ಕಾಗಿ ಹಿರಿಯರು ಹೇಳಿದ ಆರೋಗ್ಯವೇ ಭಾಗ್ಯ, ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂದರೆ ಆರೋಗ್ಯ ನಮ್ಮ ಈ ತನು ಎಂಬ ಒಂದು ಶರೀರವನ್ನು ನಾವು ಸರಿಗೆ ಇಟ್ಕೊಂಡು ಪ್ರತಿಯೊಬ್ಬರ ಕರ್ತವ್ಯ. ಹಾಗಾಗಿ ನೀವು ನಿಮ್ಮ ಒಂದು ಕರ್ತವ್ಯವನ್ನು ಈ ತಿಂಗಳು ಸ್ವಲ್ಪ ಎಚ್ಚರಿಕೆಯಿಂದ ನಿಭಾವಣೆ ಮಾಡಬೇಕಾಗತ್ತೆ. ಅದೇ ರೀತಿ ಮನಸ್ಸಿನ ವಿಚಾರದಲ್ಲಿ ಸಹ ಹಾಗೆ ಅಲ್ಲಿ ಬಾಂಧವ್ಯದಲ್ಲಿ ಕೊರತೆ, ಮಾತಿನ ಚಕಮಕಿಗಳು, ವಾಗ್ವಾದ ಕಲಗಳು ಜಾಸ್ತಿ ಬರುತ್ತೆ. ಮನೆಯಲ್ಲೂ ಕಲ ಬರುತ್ತೆ, ಉದ್ಯೋಗ ಜಾಗದಲ್ಲೂ ಕಲ ಬರುತ್ತೆ. ನಿಮಗೆ ಈ ಕಾಲದಲ್ಲಿ ನಿಮ್ಗೆ ನೀವು ಸರಿಯಾಗಿ ಮಾಡಿದರೂ ಅದು ತಪ್ಪು ಎಂದು ನಿಮ್ಮ ಮೇಲಧಿಕಾರಿಗಳು ಹೇಳ್ಬೋದು. ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಅಸಹಕಾರ, ನಾನ್ ಕೋಆಪರೇಷನ್ ಒಂದು ಸ್ಥಿತಿಯನ್ನು ಮಾಡ್ಬೋದು. ಅದು ನಿಮ್ಮ ವಿರುದ್ಧವಾಗಿ ಕಂಪ್ಲೇಂಟನ್ನು ಕೊಡೋದಾಗಲಿ, ನಿಮ್ಮ ವಿರುದ್ಧವಾಗಿ ಸಂಚನ್ನು ಮಾಡೋದಾಗಲಿ. ಹಾಗಾಗಿ ಈ ಮಾತಿನ ವಿಚಾರ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ನೀವು ಆಡಿದ ಒಂದು ಸಣ್ಣ ಒಂದು ತಪ್ಪಿನ ಮಾತು ಅವರಿಗೆ ಅದನ್ನು ದೊಡ್ಡದಾಗಿ ಮಾಡಿ ಆ ಮಾತೇ ನಿಮಗೆ ಮುಳು ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಆ ಬಗ್ಗೆ ಕಿರಿಯರು ಇರ್ಬೋದು, ಹಿರಿಯರು ಇರ್ಬೋದು, ಎಲ್ಲರಲ್ಲೂ ಮಾತಿನ ನಿಗಾವನ್ನು ಗಮನಿಸಬೇಕು. ಮನೆಯಲ್ಲಿಯೂ ಹಾಗೆ ಮಾತಿನ ನಿಗಾ ಬೇಕು. ಮನೆಯಲ್ಲಿ ಸಹ ಹಾಗೆ ಕಲಹದ ವಾತಾವರಣ ಬರುತ್ತೆ. ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ಅತ್ತೆ ಮಾವ, ಅತ್ತೆ ಸೊಸೆ ಮುಂತಾದ ವಿಚಾರಗಳು ಸಹ ಅಲ್ಲಿ ಬಾಂಧವ್ಯದಲ್ಲಿ ಕೊರತೆಗಳು ಬರ್ತವೆ. ಮಾತಿನಿಂದ ಅಲ್ಲಿ ನಿಮಗೆ ನೀವು ಸಿಲುಕಿಕೊಳ್ಳುವಂಥ ಸಾಧ್ಯತೆ, ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ನಿಮ್ಮ ಮಾತು, ನಿಮ್ಮ ಮನಸ್ಸಿನ ವಿಚಾರ, ಮನಸ್ಸಿನ ಭಾವನೆಗಳ ವಿಚಾರ ನಿಯಂತ್ರಣ ಮಾಡಿಕೊಳ್ಳಿ. ಮನಸ್ಸಲ್ಲಿ ಈ ಕಾಲದಲ್ಲಿ ನಿಮಗೆ ನಕಾರಾತ್ಮಕ ಬುದ್ಧಿಗಳು, ನೆಗೆಟಿವ್ ಥಾಟ್ಗಳು, ಋಣಾತ್ಮಕವಾದ ಚಿಂತನೆಗಳು, ಇನ್ನಿತರನ್ನು ದ್ವೇಷ ಮಾಡೋದಿಲ್ಲ, ಅಸೂಯೆ ಪಡುವಂಥದ್ದು ಇವೆಲ್ಲ ಬರುತ್ತೆ. ಹಾಗಾಗಿ ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ಅಂತ ಹೇಳ್ತೀವಿ. ಹಾಗಾಗಿ ಅಂಥ ಒಂದು ಅರಿಷಡ್ ವರ್ಗಗಳು ನಿಮ್ಮನ್ನೀಗ ಆಳಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಆ ಅರಿಷಡ್ ವರ್ಗಗಳಿಗೆ ವಶವಾಗಿ ನೀವು ತಪ್ಪು ನಿರ್ಧಾರ ತೆಗೆದುಕೊಳ್ಳೋದು, ತಪ್ಪು ಮಾತನ್ನು ಆಡುವಂಥದ್ದು, ಇನ್ನಿತರನ್ನು ದ್ವೇಷ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ನಿಯಂತ್ರಣ ಖಂಡಿತ ಮಾಡಬೇಕಾಗತ್ತೆ. ಇನ್ನು ತನು ಮನ ಆಯಿತು. ಧನದ ವಿಚಾರಕ್ಕೆ ಬಂದಾಗಲೂ ಹಾಗೆ ನೀವು ಹಣಕಾಸಿನ ಒಂದು ಒಪ್ಪಂದದಲ್ಲಿ ಸಿಲುಕಿಕೊಳ್ತೀರಾ, ಅಥವಾ ಯಾರದೇ ನಿಮಗೆ ತಪ್ಪು ಮಾಹಿತಿ ಕೊಟ್ಟು ನೀವು ನಿಮ್ಮಲ್ಲಿರುವಂಥ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಭೂಮಿ ಮಾರಾಟ, ಮನೆ ಮಾರಾಟ, ಆಸ್ತಿ ಮಾರಾಟ, ಅಥವಾ ಇನ್ನಿತರ ಯಾವುದೇ ನಿಮ್ಮಲ್ಲಿರುವಂಥ ಅಮೂಲ್ಯವಾದ ವಸ್ತುಗಳ ಮಾರಾಟದ ವಿಚಾರದಲ್ಲಿ ನಿಮಗೆ ಯಾವುದೇ ರಾಂಗ್ ವ್ಯಕ್ತಿಗಳು ಕನೆಕ್ಷನ್ಗಳಾಗಿ ಅದರ ಮೂಲಕ ನೀವು ಅಲ್ಲಿ ವಿವಾದಕ್ಕೆ ಸಿಲುಕಿಕೊಳ್ಳುವಂಥದ್ದಾಗಲಿ, ಅಥವಾ ಮತ್ತೆ ಅದರ ಮೂಲಕ ನಿಮ್ಮ ಮೇಲೆ ಏನಾದರೂ ಕೇಸ್ಗಳು ಆಗುವಂಥದ್ದಾಗಲಿ, ತಪ್ಪು ಮಾಹಿತಿಯಿಂದ ನಿಮ್ಮ ಮೇಲೆ ಕಾನೂನು ಕ್ರಮ ಬರುವಂಥದ್ದು ಇತ್ಯಾದಿಗಳು ಆಗ್ಬೋದಾಗಿದೆ. ಹಾಗಾಗಿ ಹಣದ ವಿಚಾರವಾಗಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ದೊಡ್ಡ ಮೊತ್ತದ ಸಾಲ ಈಗ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಈಸಿಯಾಗಿ ಲೋನ್ ಸಿಗತ್ತೆ ಅಂಥೇಳಿ ನಿಮಗೆ ಯಾವುದೇ ಅವಶ್ಯಕತೆ ಇಲ್ಲದಿದ್ದರೂ, ಅಥವಾ ನಿಮಗೆ ಏನಾದರೂ ಒಂದು ನಿಮ್ಮ ಒಂದು ಅಹಂನ ಒಂದು ಪ್ರದರ್ಶನಕ್ಕಾಗಿ ನೀವು ದೊಡ್ಡದೇನೋ ಪ್ರಾಜೆಕ್ಟ್ ಮಾಡಲಿಕ್ಕೆ ಹೋಗೋದು, ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗೋದು, ಅಥವಾ ಏನಾದರೂ ಸ್ಟಾರ್ಟಪ್ಗಳನ್ನು ಮಾಡಲಿಕ್ಕೆ ಹೋಗೋದು, ಅವೆಲ್ಲ ಮಾಡ್ತಾರೆ ಕೆಲವೊಬ್ಬರು. ಆ ಸಾಡೆ ಸಾತಿ ಬರ್ತಾ ಇರುವಂಥ ಹಂತದಲ್ಲಿ ಇವೆಲ್ಲ ಕೈ ಹಾಕಿದರೆ ಅದರಲ್ಲಿ ಆಮೇಲೆ ನಿಮಗೆ ಒಂದು ಗಂಭೀರವಾದ ನಷ್ಟ ಕಷ್ಟಗಳಿಗೆ ಒಳಗಾಗುವಂಥ ಸಾಧ್ಯತೆ ಈ ಮೀನರಾಶಿಯವರಿಗೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ಸ್ವಲ್ಪ ಹಣದ ವಿಚಾರವಾಗಿ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳುವಂಥ ಹಣಕಾಸಿನ ವಹಿವಾಟುಗಳಿಗೆ ನೀವು ಕೈ ಹಾಕಲೇಬಾರದು ಈ ಒಂದು ಮಾರ್ಚ್ ತಿಂಗಳಲ್ಲಿ. ಹಾಗಾಗಿ ಈ ಒಂದು ಗ್ರಹದ ಬೆಂಬಲದ ಕೊರತೆ, ಅಲ್ಲಿ ಇರತಕ್ಕಂಥ ಪ್ರಬಲವಾದ ದೀರ್ಘಚಾರಿ ಯಾವುದೇ ಗ್ರಹಗಳು ನಿಮ್ಮ ಪರವಾಗಿ ಇಲ್ಲ. ಈಗ ಸದ್ಯಕ್ಕೆ ಯಾವುದೇ ಗ್ರಹಗಳು ನಿಮ್ಮ ಪರವಾಗಿ ಇಲ್ಲದೇ ಇರುವ ಕಾರಣ, ನಿಮಗೆ ಕನಿಷ್ಠವಾದ ಗ್ರಹದ ಬೆಂಬಲ ಇರುವ ಕಾರಣ ನೀವು ಯಾವುದೇ ರೀತಿಯ ಒಂದು ನಿರ್ಧಾರವನ್ನು ಈ ತಿಂಗಳಲ್ಲಿ ತೆಗೆದುಕೊಳ್ಳುವಂಥದ್ದು ಒಳ್ಳೆಯದಲ್ಲ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಹಾಗೆ ನಿಮಗೆ ಮನಸ್ಸಲ್ಲಿ ಸ್ವಲ್ಪ ನೆಗೆಟಿವ್ ಭಾವನೆಗಳು ಈಗ ಉತ್ಪನ್ನ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಮನಸ್ಸನ್ನು ಸ್ವಲ್ಪ ದೃಢಗೊಳಿಸಬೇಕು, ಆತ್ಮಬಲವನ್ನು ವೃದ್ಧಿ ಮಾಡಬೇಕು. ಅದಕ್ಕಾಗಿ ನೀವು ಭಕ್ತಿ ಮಾರ್ಗ, ಧ್ಯಾನ ಮಾರ್ಗವನ್ನು ಅನುಸರಣೆ ಮಾಡಿಕೊಳ್ಳಿ. ವಿದ್ಯೆಯಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ದುಶ್ಚಟಗಳ ಒಂದು ಪ್ರೇರಣೆ ಆಗ್ಬೋದು, ದುಷ್ಟ ಮಿತ್ರರ ಪ್ರೇರಣೆ ಆಗ್ಬೋದು, ಅಥವಾ ನಿಮಗೆ ರಾಂಗ್ ಐಡಿಯಾಗಳನ್ನು ಕೊಡುವಂಥ ಮಿತ್ರರು ನಿಮಗೆ ನಿಮ್ಮ ದಾರಿ ತಪ್ಪಿಸ್ಬೋದು. ಹಾಗಾಗಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಹಾಗೆ ಈ ಕಾಲದಲ್ಲಿ ಮೀನರಾಶಿಯವರು ತುಂಬ ಒಂದು ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಬೇಕು. ಇನ್ನು ಮನೆಯಲ್ಲಿರತಕ್ಕಂಥ ಗೃಹಿಣಿಯರಾಗಲಿ ಅಥವಾ ಮಹಿಳೆಯರಾಗಲಿ ಹಾಗೆ ನಿಮಗೆ ಹಾಗೆ ತಪ್ಪು ಮಾಹಿತಿ ಕೊಡುವಂಥ ವ್ಯಕ್ತಿಗಳು ಅಥವಾ ವಿರುದ್ಧ ಲಿಂಗದವರಿಂದ ನಿಮಗೆ ಏನೋ ತೊಂದರೆಗಳಾಗುವಂಥದ್ದು, ನಿಮ್ಮ ಒಂದು ವೈಯಕ್ತಿಕ ಜೀವನದ ಮೇಲೆ ಕೆಲವು ಅಡ್ಡ ಪರಿಣಾಮ ಬೀರುವಂಥ ಕೆಲವು ನೀವು ಸಂಚಿಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆಯೂ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗತ್ತೆ. ಹಾಗಾಗಿ ಈ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಬಹುವಿಧವಾದ ಮುನ್ನೆಚ್ಚರಿಕೆ, ಮೈಯೆಲ್ಲ ಕಣ್ಣಾರಬೇಕಂತ ಪರಿಸ್ಥಿತಿ ಇದೆ, ಅದನ್ನು ನೀವು ಗಮನಿಸಿಕೊಳ್ಬೇಕಾಗತ್ತೆ. ಕೆಲವೇ ಕೆಲವು ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುತ್ತೆ. ಉದಾಹರಣೆಗೆ 15 ಅಥವಾ 16 ದಿನಗಳಲ್ಲಿ ನಿಮಗೆ ಚಂದ್ರನಷ್ಟೇ ಈ ಬಾರಿ ನಿಮಗೆ ರಕ್ಷಣೆ ಮಾಡ್ಬೋದಾಗಿದೆ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಹೇಳ್ತೇನೆ, ಆ ದಿನಗಳನ್ನು ಅಷ್ಟೇ ಚೆನ್ನಾಗಿ ಸದುಪಯೋಗಪಡಿಸ್ಕೊಳ್ಳಿ. ಚಂದ್ರನ ಬೆಂಬಲ ಕೊರತೆ ಇರುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಇನ್ನಷ್ಟು ಜಾಸ್ತಿ ಬೇಕಾಗತ್ತೆ. ಅಲ್ಲಿ ಮಾರ್ಚ್ 1, 2 ನಿಮಗೆ ವಿಶೇಷವಾದ ಚಂದ್ರನ ಬೆಂಬಲ ಇದೆ. ಆರೋಗ್ಯದ ವಿಚಾರ, ಹಣಕಾಸಿನ ವಿಚಾರ, ಜೊತೆಗೆ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಯಾರನ್ನು ಭೇಟಿಯಾಗೋದಿದ್ದರೆ ಅದನ್ನು ಈ ದಿನ ಮಾಡ್ಬೋದಾಗಿದೆ. ಮಾರ್ಚ್ 1, 2. 3, 4 ನಿಮಗೆ ಅಷ್ಟು ಉತ್ತಮ ಇಲ್ಲ. 3, 4ರಲ್ಲಿ ಅಲ್ಲಿ ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಅಲ್ಲಿ ನಿಮಗೆ ಕೆಲವು ವೈಯಕ್ತಿಕ ವಿಚಾರವಾಗಿ ಅಪವಾದಗಳು ಬರ್ಬೋದು. ಮುಂದೆ ಜೊತೆಗೆ ಮಾತಿನ ಕಲಹ, ಜಗಳಗಳು ಎಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಅಷ್ಟನ್ನು ಉತ್ತಮವಾಗಿ ಇರೋದಿಲ್ಲ. 3, 4. 5, 6ರಲ್ಲಿ ನಿಮಗೆ ಉತ್ತಮವಾದ ಫಲಿತಾಂಶ ಇದೆ. ಚಂದ್ರನ ವಿಶೇಷವಾದ ಬೆಂಬಲ. ತೃತೀಯದಲ್ಲಿ ಇರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳು ಈ ದಿನ ಮಾಡ್ಬೋದು. ಭೇಟಿಯಾಗುವಂಥದ್ದಾಗಲಿ, ಯಾವುದೇ ರೀತಿಯ ಅರ್ಜಿ ಹಾಕುವಂಥದ್ದಾಗಲಿ, ಅಥವಾ ಯಾವುದೇ ರೀತಿಯ ನಿಮ್ಮ ಒಂದು ವ್ಯಾಪಾರ, ವೃತ್ತಿ, ಉದ್ಯಮಕ್ಕೆ ಸಂಬಂಧಪಟ್ಟ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಈ ದಿನ ಮಾಡ್ಬೋದು. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳಿಗೆ ಸಹ ಈ ದಿನ ಉತ್ತಮವಾದ ಆಯ್ಕೆಯ ದಿನ 5, 6 ಆಗಿರುತ್ತೆ. 7, 8, 9 ಮತ್ತೆ ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. 7, 8, 9ರಲ್ಲಿ ಅಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಏನಾದರೂ ಕಲಹಗಳು ಆಗುವಂಥದ್ದು, ಅದು ಇನ್ನಿತರ ನಿಮ್ಮ ಮೇಲೆ ಅಪವಾದ ಆರೋಪ ಮಾಡುವಂಥ ಘಟನೆಗಳು ಜರುಗ್ಬೋದು. ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು ಜರುಗುತ್ತೆ. ಹಾಗಾಗಿ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ ಬಗ್ಗೆ 7, 8, 9ರಲ್ಲಿ ಎಚ್ಚರಿಕೆ ಇರಬೇಕು. ಈ 3 ದಿನಗಳಲ್ಲಿ ನಿಮ್ಮ ಹಣಕಾಸು, ಉದ್ಯೋಗಕ್ಕೆ ಅಂಥದ್ದೇನೂ ಅಪರಾಧಗಳು ಆಗೋದಿಲ್ಲ. ಇಲ್ಲಿ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. 10, 11 ನಿಮಗೆ ಮತ್ತಷ್ಟು ಸಮಸ್ಯೆಗಳನ್ನು ಒಡ್ಡುವಂಥ ದಿನ ಆಗಿರುತ್ತೆ. ಇಲ್ಲಿ ನಿಮಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದಲ್ಲಿ ಎಲ್ಲ ಹಿನ್ನಡೆ ಆಗ್ಬೋದು, ಅಥವಾ ಸರ್ಕಾರದ ನಿಮ್ಮ ಮೇಲೆ ಏನಾದರೂ ಕ್ರಮಗಳು, ಕಾನೂನು ಕ್ರಮಗಳು, ದಂಡನೆ, ನೋಟಿಸ್, ಪೆನಾಲ್ಟಿಗಳು ಬರ್ಬೋದಾಗಿದೆ. ಹಾಗಾಗಿ ಅಂಥ ವಿಚಾರ ಬಗ್ಗೆ ಕಾನೂನು ಭಂಗಿಸುವಂಥ ಯಾವುದೇ ಕೆಲಸ ಕಾರ್ಯಗಳು ಕೈ ಹಾಕಬೇಡಿ. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟು ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ಯಾರದೇ ಒಂದು ಮೋಸದ ಸಂಚಿಗೆ ನೀವು ಬಲಿಯಾಗುವಂಥ ಘಟನೆ ಜರುಗ್ಬೋದು 10, 11ರಲ್ಲಿ. ಆ ಬಳಿಕ 12, 13 ನಿಮ್ಮ ಪಾಲಿಗೆ ಸ್ವಲ್ಪ ಚಂದ್ರನ ಬಲ ಇರುವಂಥ ದಿನ. 12, 13ರಲ್ಲಿ ವಿಶೇಷವಾಗಿ ನಿಮಗೆ ಲಾಭ, ಜಯ, ಯಶಸ್ಸಿದೆ. ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಈ ದಿನ ಆಯೋಜನೆ ಮಾಡ್ಬೋದಾಗಿದೆ. ಯಾವುದೇ ವ್ಯಕ್ತಿಗಳನ್ನ ಭೇಟಿಯಾಗಿ ಅವರ ಮೂಲಕ ಕೆಲಸ ಕಾರ್ಯ ಮಾಡೋದಾಗಲಿ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ನಿಮಗೆ ಈಗ ಯಶಸ್ಸು ಮುನ್ನಡೆ ಇರುತ್ತೆ. ಹಾಗಾಗಿ 12, 13ನೇ ತಾರೀಕಿನ ಸದುಪಯೋಗ ಪಡಿಸಿಕೊಳ್ಳಿ. ಆ ಬಳಿಕ ಬರುವಂಥ 3 ದಿನಗಳು 14, 15, 16 ಸಹ ನಿಮಗೆ ವಿಶೇಷವಾಗಿ ಸಪ್ತಮದ ಚಂದ್ರನು ಅನೇಕ ರೀತಿಯ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಇಷ್ಟಾರ್ಥಗಳು ಈಡೇರಲಿವೆ. ಯಾವುದೇ ರೀತಿ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡಿದರೆ ಇದನ್ನು ಮಾಡ್ಬೋದು. ಮದುವೆ, ಮುಂಜಿ, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಅಥವಾ ಯಾವುದೇ ರೀತಿಯ ವಾಹನ ಕೊಳ್ಳೋದು, ಅಂದರೆ ಸಾಧಾರಣವಾದ ನಿಮ್ಮ ಯಾವುದಾದ್ರು ಯೋಜನೆಗಳಿದ್ರೆ ಅದನ್ನು ಈಗ ಆ ಕಾರ್ಯರೂಪ ತರಲಿಕ್ಕೆ ಇವತ್ತು ಪ್ರಯತ್ನ ಮಾಡಿದರೆ ಸ್ವಲ್ಪ ಯಶಸ್ಸು ಸಿಗುತ್ತೆ. ಅಥವಾ ಪ್ರಮುಖವಾದ ಯಾವುದೇ ಹಿಂದೆ ಪೆಂಡಿಂಗ್ ಆಗಿದ್ದ ಕೆಲಸ ಕಾರ್ಯಗಳು ಇದನ್ನು ಬೇಗವಾಗಿ ಆಗುತ್ತೆ. 14, 15, 16 ಆರ್ಥಿಕವಾಗಿಯೂ ನಿಮ್ಮ ಮನಸ್ಥಿತಿಗೂ ಎಲ್ಲ ಉತ್ತಮವಾದ ಫಲಿತಾಂಶಗಳು ಚಂದ್ರನ ಬೆಂಬಲದಿಂದ ಬರಲಿದೆ.
17, 18 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 17, 18ರಲ್ಲಿ ಮಾತಿನ ಕಲಹ, ಹಣಕಾಸಿನ ನಷ್ಟ, ಆಕಸ್ಮಿಕವಾಗಿ ನಿಮಗೆ ಲಾಭದ ಬದಲು ಆಕಸ್ಮಿಕ ನಷ್ಟಗಳೇ ಆಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವೇನಾದ್ರು ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ 17, 18ರಲ್ಲಿ ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಬಳಿಕ 19, 20, 21 ಅದನ್ನು ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಅಲ್ಲಿನೂ ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಅಲ್ಲಿ ನಿಮಗೆ ಹಣಕಾಸಿಗೆ ಸಂಬಂಧ ವಿವಾದಗಳು ಬರ್ಬೋದು, ನಿಮ್ಮ ಮೇಲೆ ಆರೋಪಗಳು ಬರ್ಬೋದು, ಅಥವಾ ಯಾರಾದರೂ ನಿಮ್ಮ ಮೇಲೆ ದೂರನ್ನು ದಾಖಲಿಸೋದಾಗಲಿ, ನಿಮ್ಮ ಮೇಲೆ ಕಂಪ್ಲೇಂಟನ್ನು ಕೊಡೋದಾಗಲಿ ಇವೆಲ್ಲ ಆಗುತ್ತೆ. ವೃತ್ತಿ ಜಾಗದಲ್ಲೂ ಸಹ ಮನಸ್ಸಿಗೆ ಕಿರಿಕಿರಿ ಕೊಡುವಂಥ ಘಟನೆಗಳು ಜರುಗ್ಬೋದು 19, 20, 21ರಲ್ಲಿ. ಬಳಿಕ 22, 23, 24 ನಿಮಗೆ ಪಾಲಿಗೆ ಉತ್ತಮ ದಿನ. 22, 23, 24ರಲ್ಲಿ ನಿಮಗೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಯಾವುದೇ ರೀತಿಯ ಪ್ರಮುಖವಾದ ನಿಮ್ಮ ಕೆಲಸ ಕಾರ್ಯಗಳು ಇದನ್ನು ಮಾಡ್ಬೋದು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸಹ ಇದರ ಅವಕಾಶಗಳು ಉತ್ತಮ ಇದೆ. ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಉತ್ತಮಗೊಳ್ಳುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಬಗೆಹರಿದು ಹಣಕಾಸು ನಿಮ್ಮ ಕೈಗೆ ಸೇರುವಂಥ ಘಟನೆಗಳು ಆಗ್ತವೆ. ಹಾಗಾಗಿ 22, 23, 24 ಸದುಪಯೋಗ ಪಡಿಸಿಕೊಳ್ಳಿ. ಬಳಿಕ ಬರುವಂಥ ಮತ್ತೆರಡು ದಿನಗಳು ಲಾಭಸ್ಥಾನಕ್ಕೆ ನಿಮಗೆ ಚಂದ್ರನು ಬರ್ತಾನೆ. 25, 26ರಲ್ಲಿ ಸಹ ನಿಮಗೆ ಉತ್ತಮ ಫಲಿತಾಂಶಗಳಿವೆ. ಆಕಸ್ಮಿಕ ಧನಲಾಭ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಹಿಂದೆ ನಿಮಗೆ ಯಾವುದೋ ರೀತಿಯಿಂದ ನಿರಾಕರಣೆ ಮಾಡಲ್ಪಟ್ಟ ಅವಕಾಶಗಳು ಈಗ ಮತ್ತೊಮ್ಮೆ ಸಿಗ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಬರ್ಬೋದು. ಜಾಬ್ನವರಿಗೆ ಜಾಬ್ನಲ್ಲಿ ಸಹ ಪ್ರಗತಿ ಬರ್ಬೋದು. ಅಥವಾ ಕೆಲವರಿಗೆ ಜಾಬ್ ಸಿಗುವಂಥ ಅವಕಾಶ ಈ ದಿನ ಬರ್ಬೋದಾಗಿದೆ ಆಕಸ್ಮಿಕವಾಗಿ. ಇನ್ನು 27, 28 ಅಷ್ಟೇನು ಉತ್ತಮ ಇಲ್ಲ. 27, 28ರಲ್ಲಿ ಮಾತಿನ ಚಕಮಕಿ, ಕಲಹಗಳು, ಕಿರಿಯರಿಂದ ನಿಮಗೆ ತೊಂದರೆ, ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರಿಂದ ಅವಮಾನ ಘಟನೆಗಳು ಇವೆಲ್ಲವೂ ಜರುಗಬಹುದಾಗಿದೆ. ಇನ್ನು ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಸಹ ಹಾಗೆ ಸ್ವಲ್ಪ ನೆಮ್ಮದಿಯ ಕೊರತೆ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಸಹ ಅಷ್ಟೇನು ಸಮಾಧಾನಕರವಾಗಿ ಇರುವುದಿಲ್ಲ. ಹಾಗೆ 27, 28ರಲ್ಲಿ ಮಾತು ಮತ್ತು ಹಣಕಾಸಿನ ಬಗ್ಗೆ ಎಚ್ಚರಿಕೆ ಇರಬೇಕು. ಇನ್ನು ಕೊನೆಯ 3 ದಿನಗಳು 29, 30, 31 ಪರವಾಗಿಲ್ಲ. ಆ 3 ದಿನಗಳು ಸ್ವಲ್ಪ ನಿಮಗೆ ಆರೋಗ್ಯದ ವಿಚಾರ, ಹಣಕಾಸಿನ ವಿಚಾರ ಉತ್ತಮ ಫಲಿತಾಂಶ ಇದೆ. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಆಕಸ್ಮಿಕ ಧನಲಾಭ ಆಗುವಂಥದ್ದು ಯೋಜನೆ. ಜೊತೆಗೆ ನಿಮ್ಮ ಒಂದು ವೃತ್ತಿ ಉದ್ಯೋಗದಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಬದಲಾವಣೆಗಳು ಆಗೋದಾಗಲಿ, ಅಥವಾ ನೀವು ಹಿಂದೆ ಯಾವುದೋ ರಿಕ್ವೆಸ್ಟ್ ಮಾಡಿದ, ಮನವಿ ಮಾಡಿದಂಥ ನಿಮಗೆ ನಿಮ್ಮ ಬೇಡಿಕೆಗಳು ಈ ದಿನ ಈಡೇರುವಂಥ ಘಟನೆಗಳು ವೃತ್ತಿ ಉದ್ಯೋಗದವರಿಗೆ ಸಹ ಜರುಗ್ಬೋದು. ಇನ್ನು ಉದ್ಯಮ ವ್ಯಾಪಾರಿಗಳು ಸಹ ಈ ದಿನ ಸ್ವಲ್ಪ ಲಾಭ ಆದಾಯ ಹೆಚ್ಚಳ ಆಗುತ್ತೆ. ಬಿಸ್ನೆಸ್ನಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಆದಾಯಗಳು ನಿಮಗೆ ಹೆಚ್ಚಳ ಆಗುವಂಥ ದಿನಗಳಾಗಿವೆ. ಹಾಗಾಗಿ 29, 30, 31 ಸದುಪಯೋಗ ಪಡಿಸಿಕೊಳ್ಬೋದು. ಹಾಗಾಗಿ ಈ ಮೀನರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಯಾವುದೇ ಗ್ರಹಗಳ ಬೆಂಬಲದ ಒಂದು ಕೊರತೆ ಇದ್ದಾಗ ಕೇವಲ ಚಂದ್ರನೇ ನಿಮಗೆ ಜೀವನಾಧಾರ ಆಗಿದ್ದಾನೆ. ಆ ಚಂದ್ರನನ್ನೇ ನಂಬಿಕೊಂಡು ನೀವು ನಿಮ್ಮ ಒಂದು ಯಾವುದೇ ರೀತಿಯ ಉತ್ತಮವಾದ ಕೆಲಸ ಕಾರ್ಯಗಳಿಗೆ ಆಯ್ಕೆ ಮಾಡಿ ಹೇಳಿದಂಥ ಈ 15 ಅಥವಾ 16 ದಿನಾಂಕಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ನೀವು ಈ ತಿಂಗಳಲ್ಲಿ ಯಾವುದೇ ಬಣ್ಣವನ್ನು ಫಾಲೋ ಮಾಡುವಂಥ ಒಂದು ಸಾಧ್ಯತೆ ಕಡಿಮೆ ಇರುತ್ತೆ. ಚಂದ್ರನ ಅನುಗ್ರಹವಂಥ ದಿನಗಳಲ್ಲಿ ಕೇವಲ ಸ್ನೋ ಅಥವಾ ಹಿಮದ ಬಣ್ಣ ಅಥವಾ ಸ್ನೋ ವೈಟ್ ಬಣ್ಣವನ್ನು ಜೊತೆಗೆ ಸಂಖ್ಯೆ 2 ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಬಳಸ್ಕೊಳ್ಬೋದು. ಶುಕ್ರನು ನಿಮಗೆ ಆತನು ಪೂರಕವಾಗಿದ್ದರೂ ಆತನಿಗೆ ವಕ್ರಗತಿ ಪ್ರಾಪ್ತ ಅವರು ಸಹ ನಿಮಗೆ ಈಗ ಬೆಂಬಲವನ್ನು ಕೊಡುವಂಥ ಸ್ಥಿತಿಯಲ್ಲಿ ಇರೋದಿಲ್ಲ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಸಾಕಷ್ಟು ಮುನ್ನೆಚ್ಚರಿಕೆ ಖಂಡಿತ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಬೇಕಾಗುತ್ತೆ. ಮೈಯೆಲ್ಲ ಕಣ್ಣಾಗಿರುವಂಥ ಒಂದು ತಿಂಗಳಾಗಿರುತ್ತೆ. ಇನ್ನು ನೀವು ನಿಮ್ಮ ಈ ಒಂದು ತೊಂದರೆಗಳ ನಿವಾರಣೆಗೆ ಅಥವಾ ಬರತಕ್ಕಂಥ ಗ್ರಹಗಳಿಂದ ಆದಂಥ ಒಂದು ವಿಪತ್ತುಗಳ ನಿವಾರಣೆಗೆ ಭಕ್ತಿ ಮಾರ್ಗವನ್ನು ಖಂಡಿತ ನೀವು ಮಾಡಲೇಬೇಕಾಗತ್ತೆ. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಶ್ಲೋಕ ಆಗಲಿ, ಅಥವಾ ನಿಮಗೆ ಇಷ್ಟ ಆಗುವಂಥ ನಿಮ್ಮ ಕುಲ ದೇವರದ್ದು, ಶಿವನದ್ದು, ವಿಷ್ಣು ಅಥವಾ ನಾರಾಯಣನದ್ದು, ಅಥವಾ ಅಮ್ಮನವರದ್ದು, ದೇವಿಯದ್ದು, ಹನುಮಾನರದ್ದು. ಹಾಗಾಗಿ ನಿಮಗೆ ಇಷ್ಟವಾಗುವಂಥ ಯಾವುದೇ ದೇವರ ಸ್ತೋತ್ರಗಳನ್ನು ಪಠನೆ ಮಾಡೋದಾಗಲಿ, ಅಂಥ ದೇವಾಲಯಗಳ ಸಂದರ್ಶನ ಮಾಡೋದಾಗಲಿ, ಶನಿವಾರ, ಭಾನುವಾರ ಅಥವಾ ಮಂಗಳವಾರ ಮುಂತಾದ ಒಂದು ಪ್ರಮುಖ ದಿನಗಳಲ್ಲಿ ದೇವಾಲಯಗಳ ಸಂದರ್ಶನ ಮಾಡಿ ಅಲ್ಲಿ ನಿಮಗೆ ಇಷ್ಟವಾಗುವಂಥ ಯಾವುದೇ ರೀತಿ ಅರ್ಚನೆಯನ್ನು, ಪೂಜೆ, ಅಭಿಷೇಕಗಳನ್ನು ಸಲ್ಲಿಸ್ಬೋದು. ಅರಳಿ ಮರದ ಪ್ರದಕ್ಷಿಣೆ ಮಾಡಿ ಅಲ್ಲಿ ಮೂಲತಃ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅಂತ ಮಂತ್ರ ಹೇಳ್ಕೊಳ್ಳಿ. ಅಥವಾ ಹನುಮಾನ್ ಮಂತ್ರ, ಶಿವನ ಮಂತ್ರ, ವಿಷ್ಣುವಿನ ಮಂತ್ರ ಹೇಳ್ಕೊಂಡು ಕನಿಷ್ಠ ಪಕ್ಷ 9 ಪ್ರದಕ್ಷಿಣೆಗಳನ್ನು ಶನಿವಾರದಂದು ಪ್ರಾತಃ ಕಾಲದಲ್ಲಿ 9 ಗಂಟೆಯೊಳಗೆ ಮಾಡೋದ್ರಿಂದಲೂ ಈ ನವಗ್ರಹಗಳ ಒಂದು ನಿಮಗೆ ಬೆಂಬಲದ ಕೊರತೆ ಇರುವಂಥ ಬೆಂಬಲದ ದೋಷಗಳ ನಿವಾರಣೆಗೆ ಉತ್ತಮ ಫಲಿತಾಂಶಗಳಾಗುತ್ತೆ. ಶನಿವಾರದಂದು ದಾನ ಧರ್ಮಗಳನ್ನು ಮಾಡ್ಬೋದಾಗಿದೆ. ಈ ರೀತಿ ಅನೇಕ ರೀತಿಯ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗಗಳನ್ನು ಅನುಸರಣೆ ಮಾಡಿಕೊಳ್ಳಿ. ಯಾರೂ ಮೀನರಾಶಿಯವರು ಆತಂಕ ಭಯ ಪಡಬೇಕಾಗಿಲ್ಲ. ನಿಮ್ಮ ಆತ್ಮಬಲವನ್ನು ಚೆನ್ನಾಗಿ ಗಟ್ಟಿಯಾಗಿಟ್ಕೊಳ್ಳಿ. ಅದಕ್ಕೆ ಭಕ್ತಿ ಮಾರ್ಗವು ಸರ್ವಶ್ರೇಷ್ಠವಾದ ಸಹಾಯ ಆಗುತ್ತೆ. ಯಾರಿಗೆ ಈ ಸ್ತೋತ್ರ ಮಂತ್ರವನ್ನು ಹೇಳಲಿಕ್ಕೆ ಬರೋದಿಲ್ಲ ಅಂಥವ್ರು ಈ ಮೊಬೈಲಲ್ಲಿ ಕೇಳಿಸ್ಕೊಳ್ಳುವಂಥ ಸೌಲಭ್ಯ ಇದೆ, ಅದನ್ನು ಕೇಳಿಸ್ಕೊಳ್ಳಿ. ಯಾವ್ಯಾವುದೋ ಸಂಗೀತವನ್ನು ಕೇಳೋದಕ್ಕಿಂತ ಕನಿಷ್ಠ ಪಕ್ಷ ಒಂದು ದಿನಕ್ಕೆ 10-15 ನಿಮಿಷನೋ ಒಂದು ಅರ್ಧ ತಾಸು ಉತ್ತಮವಾದ ದೇವತಾ ಶ್ಲೋಕವನ್ನು, ಹನುಮಾನ್ ಚಾಲಿಸವನ್ನು, ಹನುಮಾನ್ ಸ್ತೋತ್ರ, ಶಿವನ ಅಷ್ಟೋತ್ತರ, ಶಿವನ ಭುಜಂಗ ಸ್ತೋತ್ರ ಮುಂತಾದವುಗಳನ್ನು ಕೇಳಿಸ್ಕೊಳ್ಬೋದಾಗಿದೆ. ಅಥವಾ ನಿಮಗೆ ಇಷ್ಟವಾಗುವಂಥ ಯಾವುದೇ ರೀತಿಯ ದೇವತಾ ಮಂತ್ರ, ಸ್ತೋತ್ರ, ಭಜನೆಗಳನ್ನು ಕೇಳಿಸ್ಕೊಳ್ಳಿ. ಆ ಶ್ರವಣ ಭಕ್ತಿಯು ನಿಮಗೆ ಮನಸ್ಸಲ್ಲಿ ಸಕಾರಾತ್ಮಕ ಭಾವನೆಯನ್ನು ಮೂಡುತ್ತೆ. ಹಾಗಾಗಿ ಮೀನರಾಶಿಯವರು ಈ ತಿಂಗಳ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಅನೇಕ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.